ರಾಜ್ಯದಲ್ಲಿ ಬರದ ದಾಹ, ನೀರಿನ ಬೇಗೆ ಎಲ್ಲ ಕಡೆಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಬೆಂಗಳೂರಿನಲ್ಲಂತೂ ಕೂಡ ಅನೇಕ ಕಡೆಗಳಲ್ಲಿ ಕುಡಿಯೋದಕ್ಕೂ ಕೂಡ ನೀರಿಲ್ಲದೇನೆ ಜನರು ಟ್ಯಾಂಕರ್ಗಳ ಮೊರೆ ಹೋಗ್ತಾ ಇದ್ದಾರೆ. 500 ರೂಪಾಯಿಗೆ ಏನು ಒಂದು ಟ್ಯಾಂಕರ್ ನೀರು ಸಿಗ್ತಾ ಇರ್ತಕ್ಕಂಥ ಜಾಗದಲ್ಲಿ 2,500 ರೂಪಾಯಿಂದ 3,000 ರೂಪಾಯಿಗೆ ಒಂದು ಟ್ಯಾಂಕರ್ ನೀರು. ಆದರೆ ಸರ್ಕಾರ ಕಣ್ ತೆಗಿತಾ ಇಲ್ಲ. ಬೋರ್ವೆಲ್ಗಳು ಹಾಕೋದಕ್ಕೆ 1,000 ಫೀಟು, 1,200, 1,500 ಫೀಟ್ವರೆಗೆ ಬೋರ್ವೆಲ್ ತೆಗೆದ್ರೂ ಕೂಡ ನೀರು ಸಿಗ್ತಾ ಇಲ್ಲ. ಆದರೆ ಕರ್ನಾಟಕ ಸರ್ಕಾರಕ್ಕೆ ಮಾತ್ರ ರಾಜ್ಯದಲ್ಲಿ ಬರ ಇಲ್ಲ, ನೀರಿನ ಸಮಸ್ಯೆ ಇಲ್ಲ, ವಿದ್ಯುತ್ತಿನ ಸಮಸ್ಯೆ ಇಲ್ಲ ಅಂತೇಳಿ ಮೋಜು ಮಸ್ತಿಯಲ್ಲಿ ಸರ್ಕಾರ ತೊಡಗಿದೆ. ಉದಾಹರಣೆಗೆ ಹೇಳ್ತೇನೆ, ನೀರಿಂದ ಇಷ್ಟೆಲ್ಲ ದಾಹ ಇದ್ರೂ ಕೂಡ, ಎಲೆಕ್ಟ್ರಿಸಿಟಿ ಸಮಸ್ಯೆ ಇದ್ರೂ ಕೂಡ, ಬರಗಾಲ ಕಿತ್ತು ತಿಂತ ಇದ್ರೂ ಕೂಡ ರೈತರಿಗೆ ಒಂದು ನ್ಯಾಯ ಪೈಸೆ ಕೊಡಲಿಲ್ಲ ಪರಿಹಾರನ. 2,000 ರೂಪಾಯಿಗೆ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು ರೈತರಿಗೆ. ನಾವು BJP ಸರ್ಕಾರ ಇದ್ದಾಗ ಕೇಂದ್ರದಿಂದ 6,000 ರೂಪಾಯಿ ಮತ್ತು ರಾಜ್ಯದಿಂದ 4,000 ರೂಪಾಯಿ, 10,000 ರೂಪಾಯಿ ಆಗ್ತಾ ಇತ್ತು, ರೈತರಿಗೆ ಹೆಲ್ಪ್ ಆಗ್ತಾ ಇತ್ತು. ಈಗ ರೈತರು ಇನ್ನೂ ಕಷ್ಟದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಬರಗಾಲ ಇದ್ರೂ ಕೂಡ ಕರ್ನಾಟಕ ಸರ್ಕಾರ ಹೆಂಗೆ ಮೋಜಿನಲ್ಲಿದೆ, ಹಣಕಾಸಿನ ತೊಂದರೆ ಏನೂ ಇಲ್ಲ ಅಂತ ಹೇಳ್ತಾ ಹೇಳ್ತಾ 84 ಜನಕ್ಕೆ ಕ್ಯಾಬಿನೆಟ್ ದರ್ಜೆಯನ್ನು ಕೊಟ್ಟಿದೆ. 34 ಜನ ಸಚಿವರಿಗೆ ಕೊಡಲಿ, ನಮ್ದೇನು ವಿರೋಧ ಇಲ್ಲ. 84 ಜನಕ್ಕೆ ಸಚಿವರು ಸೇರಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ಯಾಬಿನೆಟ್ ದರ್ಜೆ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಒಂದು ಕ್ಯಾಬಿನೆಟ್ ಅಂತ ಹೇಳಿದ್ರೆ ಹತ್ತತ್ರ ಒಂದು ತಿಂಗಳಿಗೆ ಕನಿಷ್ಠ ಒಂದು 5 ಲಕ್ಷ ಅಂತ ಇಟ್ಕೊಳ್ಳಿ. ಅಂದ್ರೆ ಒಂದು ತಿಂಗಳಿಗೆ 84 ಜನ ಕ್ಯಾಬಿನೆಟ್ನವ್ರಿಗೆ ಎಷ್ಟು ಖರ್ಚಾಯಿತು? ಸರ್ಕಾರ ಯೋಚನೆ ಮಾಡಬೇಕು. 34 ಹೊಸ ಇನೋವಾ ಕಾರುಗಳು. ರಾಜ್ಯದಲ್ಲಿ ಬರ ಇಲ್ಲ, ಯಾಕೆ ಕ್ಯಾಬಿನೆಟ್ ಕೊಟ್ಟಿದ್ದಾರೆ? 34 ಇನೋವಾ ಹೊಸ ಕಾರುಗಳನ್ನು ಕೊಂಡುಕೊಂಡಿದ್ದಾರೆ. ನಾನು ಪೇಪರ್ನಲ್ಲಿ ನೋಡಿದೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮನೆಯ ರಿನೋವೇಷನ್ಗೆ 6 ಕೋಟಿ 40 ಲಕ್ಷ. ಏನಕ್ಕೆ? ಯಥಾ ರಾಜ ತಥಾ ಪ್ರಜಾ. ಹೆಂಗೆ ಸಿದ್ದರಾಮಯ್ಯ ಅವರ ಮನೆಯನ್ನ ರಿನೋವೇಟ್ ಮಾಡಿದ್ದಾರೆ, ಹತ್ತತ್ರ 6 ಕೋಟಿ 40 ಲಕ್ಷ ಕೊಟ್ಟು, ಇನ್ನುಳಿದ ಸಚಿವರು ರಿನೋವೇಟ್ ಮಾಡ್ಕೊಳ್ತಾ ಇದ್ದಾರೆ, ಆಫೀಸ್ಗಳನ್ನ ರಿನೋವೇಟ್ ಮಾಡ್ಕೊಳ್ತಾ ಇದ್ದಾರೆ, ಹೊಸ ಹೊಸ ಕಾರುಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ.
ನೀವು ಒಂದು ಕಡೆ ದೇವಸ್ಥಾನದಿಂದ 10% ಕೊಡಿ ಅಂತ ಹೇಳಿ, ದುಡ್ಡಿಲ್ಲ ಅಂತ ಹೇಳಿ ದೇವಸ್ಥಾನಗಳಿಂದ 10% ತೆಗೆದುಕೊಳ್ಳಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಇನ್ನೊಂದು ಕಡೆ ನೀವು ಖರ್ಚು ಮಾಡ್ಕೊಳ್ತಾ ಇದ್ದೀರಾ, ಮೋಜು ಮಾಡ್ತಾ ಇದ್ದೀರಾ. ಏನು ಈ ಸರ್ಕಾರದ ನೀತಿ ಏನು? ಏನ್ ಮಾಡ್ತಾ ಇದೆ ಸರ್ಕಾರ? ಹೀಗೆ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಬೆಲೆಗಳನ್ನು ಹೆಚ್ಚು ಮಾಡಿದೆ. ಅಬಕಾರಿದಂತೂ ಕೂಡ 30% ಹೆಚ್ಚು ಮಾಡಿದ್ದಾರೆ. ಏನು ಹೆಣ್ಮಕ್ಳಿಗೆ 2,000 ರೂಪಾಯಿ ಪ್ರತಿ ತಿಂಗಳು ಅಂತ ಹೇಳ್ತಾ ಇದ್ದಾರೆ. ಒಂದ್ ದಿನಕ್ಕೆ ಒಬ್ಬ ವ್ಯಕ್ತಿ ಒಂದು ಕ್ವಾರ್ಟರ್ ಹೆಚ್ಚು ತೆಗೆದುಕೊಂಡ್ರು ಕೂಡ, ಪ್ರತಿನಿತ್ಯ ಏನು ಒಂದು ಕ್ವಾರ್ಟರ್ ತೆಗೆದುಕೊಂಡ್ರು ಕೂಡ ಒಬ್ಬನು 1,800 ರೂಪಾಯಿ ಕೊಡಬೇಕಾಗತ್ತೆ ಒಂದು ತಿಂಗಳಿಗೆ. ಹೆಚ್ಚು ಬೆಲೆಯಿಂದನೇ, ಹೆಚ್ಚಿಗೆ ಮಾಡಿರ್ತಕ್ಕಂಥ ಬೆಲೆಯಿಂದನೇ 1,800 ರೂಪಾಯಿ ಸರ್ಕಾರಕ್ಕೆ ಬರುತ್ತೆ. ಅಂದ್ರೆ ಮಹಿಳೆಯರಿಗೆ ಕೊಡುವಂಥ ದುಡ್ಡು ಇದರಿಂದನೇ ಬಂತು. ನೀವೇನ್ ಮಾಡ್ದಂಗಾಯ್ತು ಗ್ಯಾರಂಟಿಗೆ? ಮತ್ತೇನ್ ಹೇಳ್ತಾ ಇದ್ದೀರಿ? ಕೇಂದ್ರ ಸರ್ಕಾರಕ್ಕೆ ಬೆಟ್ ಮಾಡಿ ತೋರಿಸೋದು. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಮತ್ತು ಸಾಲದ ಬಜೆಟ್ 1,05,000 ಕೋಟಿ. ಸಾಲ ತೀರ್ಸೋದಕ್ಕೋಸ್ಕರ ಸಾಲ ಮಾಡಬೇಕಾಗಿದೆ ಈ ಸರ್ಕಾರ. ಹಾಗಾಗಿ ಇದು ಬಜೆಟ್ ಅನ್ನು ಕೂಡ ಹೋಪ್ಲೆಸ್ ಬಜೆಟ್ ಅನ್ನು ಕೊಟ್ಟು ಬೆಲೆ ಏರಿಕೆಗಳನ್ನು ಮಾಡಿ, ವಿದ್ಯುತ್ ಬೆಲೆ ಏರಿಕೆ, ಆಮೇಲೆ ಅಬಕಾರಿ ಬೆಲೆ ಏರಿಕೆ, ಆಮೇಲೆ ಹಾಲಿನ ಬೆಲೆ ಏರಿಕೆ, ದವಸ ಧಾನ್ಯಗಳ ಬೆಲೆ ಏರಿಕೆ, ತರಕಾರಿ ಬೆಲೆ ಏರಿಕೆ, ವಿದ್ಯುತ್ತಿನ ಕಣ್ಣ ಮುಚ್ಚಾಲೆ, ರಿಜಿಸ್ಟ್ರೇಷನ್ನಿನ ಶುಲ್ಕ ಹೆಚ್ಚಳ. ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರದ್ದು ಈಗ ಎಲೆಕ್ಷನ್ ಆದರೂ ಕೂಡ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಈಗ ಮೊನ್ನೆ ಕೊಟ್ಟಿರ್ತಕ್ಕಂಥ ಬಜೆಟ್ಟು ಈ ಎಲ್ಲ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಸರಿಯಾದ ಪಾಠವನ್ನು ಕಲಿಸ್ತಕ್ಕಂಥ ಚುನಾವಣೆ ಈಗ MP ಚುನಾವಣೆ ಏನು ಬರುತ್ತೆ, ಇದರ ಮೂಲಕ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ಸಿಗೋದಿದೆ. ಸಿದ್ದರಾಮಯ್ಯನವರಿಗೆ ಜನ ಪಾಠ ಕಲಿಸೋರಿದ್ದಾರೆ. ನಾನು ಆಗ್ರಹ ಪಡಿಸ್ತೇನೆ, ಬೆಂಗಳೂರಿನಲ್ಲಿ ನೀರಿನ ಬವಣೆಯನ್ನು ನೀಗಿಸೋದಕ್ಕೋಸ್ಕರವಾಗಿ ತಕ್ಷಣವೇ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹ ಪಡಿಸ್ತೇವೆ. ಸೋಮವಾರದ ದಿನ ಏನು ಸದನ ಇದೆ, ಬೆಂಗಳೂರಿನ ನೀರಿನ ಸಮಸ್ಯೆ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.